ಎಲ್ರಿಗೂ welcome to Preity's Silks. ಈ ವಿಡಿಯೋಲಿ pure Mysore crepe silk sarees one twenty gram thickness ತೋರಿಸ್ತಾ ಇದ್ದೀನಿ. ಸ್ಯಾರಿ ಪೂರ್ತಿ ಈ ತರ ಚಕ್ರ ಅಂಡ್ ಪಿಕಾಕ್ ಮೋಟಿವ್ಸ್ ಇದೆ. ಗಟ್ಟಿ ಬಾರ್ಡರ್ ಇದೆ ಎರಡು ಕಡೆಗೂ. ಅದು ಪಿಂಕ್, ಇದು pista green, maroon, winish purple, light colour pastel mauve, peacock blue, lavender. ಪ್ರತಿಯೊಂದು ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಆಗುತ್ತೆ. ಒಂದು ಡಾರ್ಕ್ ಕಲರ್, ಒಂದು ಲೈಟ್ ಕಲರ್ ತೋರಿಸ್ತೀನಿ. ಇದು ರೆಡಿಶ್ ಮರೂನ್ ಕಲರ್ ಬರುತ್ತೆ. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ರಿಚ್ ಪಲ್ಲು ಇದೆ ಈ ರೀತಿ. ಇದು ಪಲ್ಲು ರಿಚ್ ಆಗಿದೆ. ಬ್ಲೌಸ್ ಈ ತರ ಬ್ರೋಕೆಡ್ ಅಲ್ಲಿ ಬರುತ್ತೆ. ಅಂಡ್ ಒಂದು ಪೇಸ್ಟಲ್ ಅಲ್ಲಿ ತೆಗೆಯೋಣ. ಇದು ಯಾವ ರೀತಿ ಕಾಣಿಸುತ್ತೆ ನೋಡೋಣ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಆಗುತ್ತೆ ಇದು. ಈ ರೀತಿ rich pallu and brocade blouse. ಈ ಸೀರೆಗಳ ಬೆಲೆ ಹದಿನಾಲ್ಕು ಸಾವಿರದ ನಲ್ವತ್ತು ರೂಪಾಯಿ ಆಗುತ್ತೆ, ಫೋರ್ಟೀನ್ ತೌಸಂಡ್ ಫಾರ್ಟಿ. ನಿಮಗೆ ನಾ ಸೀರೆ ಇಷ್ಟ ಆಯ್ತು ಅಂತ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. Thank you.